Who has a jam? You stand. Who sister has a jam.
Artificial intelligence ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆ ತರಬಹುದು ಎಂಬ ಮಾತನ್ನ ಕೇಳಿರ್ತೇವೆ. ಆದರೆ ಪಾಂಡವಪುರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಆ ಅನುಭವವನ್ನ ಪಡೆದುಕೊಳ್ತಾ ಇದ್ದಾರೆ.
Now, let's move to the next picture. Cup. Repeat after me, cup. Thank you for using Tara Tutor by Learning Matters.
Learning Matters ಮತ್ತು ಪುಟ್ಟಣ್ಣಯ್ಯ ಫೌಂಡೇಶನ್ ಸಹಯೋಗದಲ್ಲಿ ಮೇ ತಿಂಗಳಲ್ಲಿ AI ಆಧರಿಸಿದ ತಾರಾ ಎಂಬ ಇಂಗ್ಲಿಷ್ ಭಾಷಾ ಪ್ರಯೋಗಾಲಯವನ್ನ ಪರಿಚಯಿಸಲಾಗಿತ್ತು. ಈ ಪ್ರಯೋಗಾಲಯ ಅಲೆಕ್ಸಾ ಮಾದರಿ ಈ ಉಪಕರಣದೊಂದಿಗೆ ಮಕ್ಕಳು ಸಂವಾದ ನಡೆಸುತ್ತಾ ಇಂಗ್ಲಿಷ್ ಕಲಿಯಲು ಅನುವು ಮಾಡಿತ್ತು. ಕಳೆದ 6 ತಿಂಗಳಲ್ಲಿ ಈ ಪ್ರಯೋಗಾಲಯದಿಂದ ಮಕ್ಕಳು ಸಾಕಷ್ಟು ಅನುಕೂಲ ಪಡೆದಿದ್ದು, ಇಂಗ್ಲಿಷ್ ಕಲಿಕೆಯ ಬಗ್ಗೆ ಇದ್ದ ಹಿಂಜರಿಕೆಯನ್ನ ದೂರ ಮಾಡಿದೆ.
ಬರೋಕ್ಕೆ ಮುಂಚೆ ಸ್ಪೆಲ್ಲಿಂಗೆಲ್ಲ ಮಿಸ್ ಮಿಸ್ ಮಾಡ್ತಾಯಿದ್ದೋ. ಓದೋಕ್ಕೆಲ್ಲ ಒಂದು ಸ್ವಲ್ಪ ಕಷ್ಟ ಆಯ್ತಿತ್ತು. ಆಮೇಲೆ ಒಂದೊಂಚೂರು ತಾರಾ ಕ್ಲಾಸಿಗೆ ಬಂದ ಮೇಲೆ ಓದೋ ಅಂದ ಸ್ಪೆಲ್ಲಿಂಗೆಲ್ಲ ಮಿಸ್ ಆಗ್ದಂಗೆ ಬರೆದು.
ನಾನು ತಾರಾ ಕ್ಲಾಸಿಗೆ ಬಂದಾಗಿಂದ ಫಸ್ಟು ವಾರ್ಮ್ ಅಪ್ ಆ್ಯಕ್ಟಿವಿಟೀಸ್ ಮಾಡ್ತಾರೆ, ಮೈಂಡ್ ಫ್ರೆಶ್ ಆಗುತ್ತೆ. ಆಮೇಲೆ ಇನ್ನೊಬ್ರಿಗೆ ಕ್ವಶನ್ ಹೆಂಗೆ ಕೇಳೋದು ಅಂತ ಕಲಿಸ್ಕೊಡ್ತಾರೆ. ದಿನಾನು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಥರ ಚೆನ್ನಾಗಿ ಇಂಗ್ಲೀಷ್ ಕಲಿಸ್ಕೊಡ್ತಾರೆ.
ಇಂಗ್ಲಿಷ್ ಭಾಷೆಯ ಬಗ್ಗೆ ಇರುವ ಭಯ, ಕೀಳರಿಮೆಯನ್ನು ಮೀರುವುದಕ್ಕೆ ಈ ಭಾಷಾ ಪ್ರಯೋಗಾಲಯ ನೆರವಾಗಿದೆ. ಕಲಿಕೆಯಲ್ಲಿ ಪಾಲ್ಗೊಳ್ಳುವ ಮಕ್ಕಳು ತಮ್ಮ ಮಾತೃಭಾಷೆಯನ್ನು ಕಲಿಯುವಂತೆಯೇ ಇಂಗ್ಲಿಷ್ನಲ್ಲಿಯೂ ಪ್ರಾವೀಣ್ಯತೆಯನ್ನ ಬೆಳೆಸ್ಕೊಳ್ತಿದ್ದಾರೆ.
ತಾರಾ ಕ್ಲಾಸಿಗೆ ಬಂದಾಗ ನಮಗಿನ್ನ ಕನ್ನಡದಲ್ಲಿ ಮಾತಾಡ್ತಿದ್ದೋ, ಇಂಗ್ಲೀಷಲ್ಲಿ ಇನ್ನೂ ಬರ್ತಾಯಿರಲಿಲ್ಲ. ಈಗ ತಾರಾ ಕ್ಲಾಸ್ ಬಂದಾದಮೇಲೆ ಇವಾಗ ಒಂದೊಂದು ಸ್ವಲ್ಪ ಇಂಗ್ಲೀಷ್ ಕಲಿತಿದ್ದೀವಿ. ಇಂಗ್ಲೀಷಲ್ಲಿ ಮಾತಾಡೋದೆಲ್ಲ ಹೇಳ್ಕೊಡ್ತಾಯಿದ್ದಾರೆ. ಪ್ರಾಜೆಕ್ಟ್ ವರ್ಕ್ ಮಾಡ್ತಾ ಇದ್ದಾರೆ, ಎದ್ದು ರೀಡ್ ಮಾಡಿಸ್ತಿದ್ದಾರೆ.
ರಚನಾತ್ಮಕ ಸಂಭಾಷಣೆ, ಪುನರಾವರ್ತನೆ ಮತ್ತು ನೈಜ ಸನ್ನಿವೇಶಗಳ ಮೂಲಕ ಈ ಪ್ರಯೋಗಾಲಯವು ವಿಶೇಷವಾಗಿ ಗ್ರಾಮೀಣ ಮತ್ತು ಆರ್ಥಿಕವಾಗಿ ಹಿಂದುಳಿದ ಹಿನ್ನೆಲೆಯ ವಿದ್ಯಾರ್ಥಿಗಳಿಗೆ ಅತ್ಯಂತ ಉಪಕಾರಿಯಾಗಿರುವುದನ್ನು ನೋಡಬಹುದು.